ಹಾಂ ವೀಣಾ, ಮತ್ತು ಉಂಡೆ ಮಾಡ್ದೆ ಅಂತ ಹೇಳ್ದು, ನಾನು ಉಂಡಿನೂ ಅತ್ತೆನ ಕಡೆಯಿಂದ ಹೇಳಿ ಮಾಡಿಸ್ಕೊಂಡಿನಿ ಅಂತಂದು ನಾನು ಅರ್ಧಂಬರ್ಧ ನೋ ಹೇಳಿಬಿಟ್ಟು ಹೋದೆ ನಿನಗೆ.
ಹಾಂ,
ಅದು ಕಂಪ್ಲೀಟ್ ಹೆಂಗಾಯಿತು ಅನ್ನೋದು ತೋರಿಸ್ಬಿಡವ.
ಇದು ಹೆಸರು ಬೇಳೆ ಹುರ್ಕೊಂಡು ಮಾಡಿ ಉಂಡೆ ಮಾಡಿದ್ರಲ್ರಿ ಅತ್ತ ನೀವು, ಅದ್ರದ್ದು ಮಾಡಿ ಹುರ್ಕೊಂಡು ಮಿಕ್ಸಿ ಹಾಕಿ ಜರಡಿ ಹಿಡಿದು ಎಲ್ಲ ಫುಲ್ ಜರಡಿ ಫುಲ್ ಮ್ಯಾಶ್ ಹಿಟ್ಟು ಥರ ಹಾಕಿ ಜರಡಿ ಮಾಡ್ಕೊಂಡು ಮಾಡಿದೆ.
ಹಾಂ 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 ಹಾಂ
ತುಪ್ಪದ್ರೊಳಗೆ ಹುರ್ಕೊಂಡು ಅದ್ರೊಳಗೆ ಗಾಜು ಗೋಡಂಬಿ ಬಾದಾಮ ಎಲ್ಲ ಹಾಕೊಂಡು ಮಾಡಿದೆ.
ಹಾಂ ಹಾಂ
ಅದಕ್ಕೆ ಸೂಪರ್ ಆಗ್ಯಾವ ನೋಡ್ರಿ, ಇದನ್ನು ಸೂಪರ್ ಆಗ್ಯಾವ.
ಹೌದಾ? ಎಷ್ಟದು ಒಂದೇ ಬಟ್ಲು ಮಾಡಿ ನಂದೆಲ್ಲ?
ಹಾಂ, ಭಾಳ ಚಂದ. ಒಂದೇ ಬಟ್ಲೆ ಮಾಡೀನಿ, ಇದ್ರೊಳಗೆ ಹದಿನೈದು ಉಂಡೆ ಆಗ್ಯಾವ ನೋಡ್ರಿ.
ಹೌದಲ್ಲ?
ಹಾಂ, ಹೆಸರಿಟ್ಟಿನ ಉಂಡೆ ಅಂತ ಹೇಳಿ ಭಾರಿ ಟೇಸ್ಟ್ ಫುಲ್ ಆಗ್ಯಾವ.
ಹಾಂ ಹಾಂ
ಆಮೇಲೆ ಹೆಲ್ತಿಗೂ ಭಾಳ ಚಲೋ ಹೆಸರಿಟ್ಟಿನ ಉಂಡೆ.
ಹಾಂ
ಆ ಉಂಡೆ ಈ ಉಂಡೆ ತಿನ್ನೋದಕ್ಕಿಂತ ಹೆಸರಿಟ್ಟಿನ ಉಂಡೆ ಭಾಳ ಹೆಲ್ತಿಗೆ ಚಲೋ.
ಹೌದು.
ಅದರಿಂದ ಇದು ರಿಕವರ್ ಆಗ್ತದ, ರಕ್ತ ಬೆಳೀತದ, ಹೆಲ್ತ್ ಚಲೋ ಇರ್ತದ, ಭಾರಿ ಬೆಸ್ಟ್ ಆಗ್ತದೆ ಇದು ಉಂಡೆ ತಿಂದ್ರೆ.
ಹಾಂ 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 ಪ್ರೋಟೀನ್ ಅಂಶ ಜಾಸ್ತಿ ಇರ್ತದೆ.
ಪ್ರೋಟೀನ್ ಅಂಶ ಜಾಸ್ತಿ ಇರ್ತದೆ.
ಒಳಗೆ ಡ್ರೈ ಫ್ರೂಟ್ಸ್ ಹಾಕಿ ಏನು?
ಹಾಂ, ಡ್ರೈ ಫ್ರೂಟ್ಸ್ನ ಹಾಕೀನಿ ರೀ, ಕಾಜು ಬಾದಾಮ್ ಪಿಸ್ತಾ ಎಲ್ಲ ಹಾಕೀನಿ ಇದ್ರೊಳಗೆ.
ಹೌದಾ? ಹಾಕಿದೆ. ಹಾಂ ಹಾಂ ಹಾಂ
ಹಾಂ, ತುಪ್ಪದೊಳಗೆ ಹುರಿದು ಹಾಕೀನಿ ರೀ. ಉಂಡೆ ಮಾತ್ರ ಸೂಪರ್ ಆಗ್ಯಾವ. ನನ್ನ ಮಕ್ಕಳಿಗೆ ಕೊಟ್ಟೆ, ನಮ್ಮ ಮನೆಯವ್ರಿಗೆ ಕೊಟ್ಟೆ, ಇಬ್ಬರು ಎಷ್ಟು ಚಂದ ಮಾಡಿದೆ ಎಷ್ಟು ಚಂದ ಮಾಡಿದೆ ಚಲೋ ಆಗ್ಯಾವ ಅಂತ ಹೇಳಿದ್ರು.
ಹಾಂ ಅಂದಾರ.
ಟೇಸ್ಟ್ ಮಾತ್ರ ಚಲೋ ಆಗ್ಯಾವ.
ಆಯ್ತು, ಹಂಗಾದ್ರೆ ಈ ಥರ ಅದು ಬೆಲ್ಲದಾಗ ಮಾಡೀನಂತ ಹೇಳಿಯಲ್ಲ,
ಹಾಂ, ಬೆಲ್ಲದ ಇದು ಸಕ್ಕರೆ ಒಟ್ಟ ಹಾಕಿಲ್ರಿ, ಏಲಕ್ಕಿ ಪುಡಿ ಹಾಕೀನಿ.
ಆದ್ರೂ ನೋಡು ಬೆಲ್ಲದ ಕಲರ್ ಬಂದೇ ಇಲ್ಲ, ಸಕ್ಕರೆ ಹಾಕದಂಗೆ ಅನಿಸ್ಲಿಕ್ಕತ್ತದಲ್ಲ.
ಹಾಂ, ಇದು ಬೆಲ್ಲ ವೈಟ್ ಕಲರ್ದಲ್ರಿ, ಅದು ಬಿಳಿ ಅದಕ್ಕಾಗಿ ಇದು ಬೆಳ್ಳಗಂತ ಅನಿಸ್ಲಿಕತ್ತದ.
ಹಾಂ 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 ಫುಲ್ ಆರ್ಗ್ಯಾನಿಕ್ ಬೆಲ್ಲ ಯೂಸ್.
ಚಾಕ್ಲೇಟ್ ಬಣ್ಣ ಆರ್ಗ್ಯಾನಿಕ್ ಬೆಲ್ಲ. ಹ್ಞೂ, ಚಾಕ್ಲೇಟ್ ಬಣ್ಣ ಇದ್ರೆ ಚಾಕ್ಲೇಟ್ ಆಗ್ತಿತ್ತು, ಇದು ಬೆಳ್ಳಗದ ಬೆಲ್ಲ, ಅದಕ್ಕೆ ಅದು ವೈಟ್ ಕಲರ್ ಅನಿಸ್ಲಿಕತ್ತದ ರೀ.
ಹಾಂ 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 ಹೌದಾ?
ಹಾಂ, ಅದರಲ್ಲಿ ಚಂದ ಟೇಸ್ಟ್ ಮಾತ್ರ ಭಾರಿ ಅಂತ ಹೇಳಿದ್ರು.
ಟೇಸ್ಟ್ ಹೆಂಗಾಗ್ಯಾವಂತ?
ನಮ್ಮ ಮನೆಯವ್ರಿಗೆ ತೋರಿಸಿದೆ, ಅದನ್ನು ಭಾರಿ ಚಂದ ಆಗ್ಯಾವ ಚಂದ ಅಂತ ಹೇಳಿದ್ರು.
ಹೌದು. ಅಂದ್ರೆ ತುಪ್ಪನೂ ಭಾಳ ಕಡಿಮೆ ಹಿಡಿತದಂತ ಹೇಳಿದೆಲ್ಲ.
ತುಪ್ಪ ಎರಡು ಚಮಚ ಹಾಕಿನ ಅಷ್ಟೇ.
ಅಷ್ಟೇ ನೋಡಿ, ಮತ್ತೆ ಎರಡು ಚಮಚದಾಗ ಇಷ್ಟು ಸ್ವೀಟ್ ಹದಿನೈದು ಉಂಡೆ.
ಹಾಂ, ಇಷ್ಟು ಸ್ವೀಟ್. ಹಾಂ, ಹದಿನೈದು ಉಂಡೆ ಸಣ್ಣ ಸಣ್ಣ.
ಅದು ಸಣ್ಣ ಸಣ್ಣ ಕಟ್ಟಿದೆ ಅಂದ್ರೆ ಹದಿನೈದು, ಸ್ವಲ್ಪ ದೊಡ್ಡ ಕಟ್ಟರೆ ಹತ್ತು ಆಗ್ತಾವೆ.
ಹಾಂ ಹಾಂ, ದೊಡ್ಡ ಕಟ್ರೆ ಹಾಂ ಹತ್ತು ಆಗ್ತದೆ.
ಹಾಂ, ಸೂಪರ್ ಸೂಪರ್ ಆಗ್ಯಾವ ಅಂದ್ರೆ ಸಂತೋಷ ಆಯ್ತವ.
ಉಂಡೆ ಮಾತ್ರ ಪರ್ಫೆಕ್ಟ್ ಆಗ್ಯಾರ, ಭಾಳ ಚಲೋ ಆಗ್ಯಾವ, ಸೂಪರ್ ಆಗ್ಯಾವ, ಸೂಪರ್.
ಇನ್ನು ಇನ್ನೂ ಬೇರೆ ಬೇರೆ ಸ್ವೀಟ್ ಮಾಡೋದು ತೋರಿಸು ನನಗೆ ಹಂಗಾರೆ. ಬೇರೆ ಹಣ್ಣಿನ ಜಾಮೂನು ಮಾಡ್ತೀನಿ ಅಂತ ಹೇಳಿದ್ದಿದ್ದಿ, ಅದನ್ನು ತೋರಿಸ್ಕೊಡು.
ಹ್ಞೂ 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 ಹಾಂ
ಉಪ್ಪಿನಕಾಯಿ ತೋರಿಸ್ಕೊಡ್ತೀನಿ ಅಂದಿದ್ದಿ. ಉಂಡೆ ಒಳಗೆ ನೀವು ಉದ್ದಿನ ಹಿಟ್ಟಿನ ಉಂಡೆ ಮಾಡೋದನ್ನು ಅದ ಅಂತ ಹೇಳಿದ್ಯಲ್ಲ.
ಹಾಂ ಹಾಂ,
ಆಮೇಲೆ ಅಪ್ಪುಟ್ಟು ಕಾಳಿನ ಉಂಡೆ ಮಾಡಬೇಕು ಅಂತ ಹೇಳಿದೆಲ್ಲ, ಹೆಸರು ಬೇಳೆದು ಅಪ್ಪುಟ್ಟು ಹೆಸರಿಂದು ಅದು.
ಹೆಸರು ಬೇಳೆ. ಹಾಂ, ಹೆಸರು ಹೆಸರು. ಹಾಂ,
ಆಮೇಲೆ ಬೇರೆ ಇನ್ಯಾವ ನಿನಗೆ ಉಂಡೆಗಳು ಬರ್ತಾವೆ ಹೇಳ್ದೆಲ್ಲ. ಗೋಧಿ ಹಿಟ್ಟಿಂದು ಉಂಡೆ ಮಾಡೋದು ಅದೇ ನಾವೆಲ್ಲ ರಾಮನ ಪ್ರಸಾದ ಅಂತಿದ್ವಿ.
ಗೋಧಿ ಹಿಟ್ಟಿನ. ಹಾಂ, ರಾಮನ ಉಂಡೆ. ಹಾಂ, ರಾಮನ ಉಂಡೆ ಒಂದು, ಹೆಸರು ಬೇಳೆ ಒಂದು.
ಹಾಂ, ಅದು ಅವೆಲ್ಲನೂ ಚೆಂದಾಗಿ ಹೆಂಗೆ ಮಾಡ್ಬೇಕನ್ನೋದು ಅದೊಂದಿಷ್ಟು ಮುಂದಿನ ವಿಡಿಯೋದಾಗ ತೋರಿಸ್ಕೊಡು.
ಹಾಂ ಹಾಂ, thank you.
ತುಂಬ ಸಂತೋಷ ಆಯ್ತು, ಭಾಳ ಖುಷಿ ಆಯಿತು.
ನಿಮಗೂ ಧನ್ಯವಾದ ರೀ, ಇಷ್ಟೆಲ್ಲ ಹೇಳ್ಕೊಟ್ರಲ್ಲ ನನಗೆ, ನಾನು ಕಲಿತೆ, ನೀವು ಹೇಳ್ಕೊಟ್ರೆ ನನಗೂ ಧನ್ಯವಾದಗಳು.
ಹರೇ ಶ್ರೀನಿವಾಸ. ಇವಾಗ ಸ್ವಲ್ಪ ಬ್ರೌನ್ ಕಲರ್ ಇದು ಬಂದ, ಗೋಲ್ಡನ್ ಕಲರ್ ಬಂದದ ನೋಡ್ರಿ. ಆಯ್ತು, ಇಷ್ಟಾದ್ರೆ ತೆಗೆದು ಬಿಡ್ಬೇಕು. ಯಾಕಂದ್ರೆ ಇನ್ನು ತುಪ್ಪದಾಗ ಅದು ಹಿಟ್ಟನ್ನು ಸ್ವಲ್ಪ ನಾವು ಇದು ಫ್ರೈ ಮಾಡ್ತೀವಲ್ಲ, ಅವಾಗ ಅಷ್ಟಾದ್ರೆ ಸಾಕು. ಈಗ ಇಷ್ಟಕ್ಕೆ ಈ ಒಂದು ಸ್ಟೇಜ್ನಾಗ ಇದನ್ನು ತೆಗೆದು ಬಿಟ್ರೆ ಸಾಕು. ಜರಡಿ ಹಿಡಿದಿದ್ಮೇಲೆ ಇದು ನಾನು ಒಂದು ಬರ್ತೀನಿ. ಇದು ಅನ್ನೋದು ಇವಾಗ ಇದು ನಾ ಹೇಳಿದ್ನಲ್ಲ ಹೆಸರು ಹಿಟ್ಟಿನ ಉಂಡೆ ಅಂಥೇಳಿ. ಹೆಸರು ಹುರಿದುಕೊಂಡಾದಮೇಲೆ ಅದೊಂಥರ ಬಂಗಾರ ಬಣ್ಣಕ್ಕೆ ಬಂದ ಮೇಲೆ ಅದನ್ನದು ಪೌಡ್ರ್ ಮಾಡ್ಕೋಬೇಕು. ನಾನು ಸ್ವಲ್ಪ ಮಾಡ್ಲಿಕ್ಕತ್ತೀನಿ. ಆ ಪೌಡ್ರ್ ಇವಾಗ ಮಾಡಿಕೊಂಡು ಇವಾಗ ನಾನು ತೋರಿಸ್ತಾ ಇದ್ದೀನಿ. ಇಲ್ಲಿ ಪೌಡ್ರ್ ಮಾಡಿಟ್ಟಿದ್ದೀನಿ ನೋಡಿರಿ. ಪೌಡ್ರ್ ಮಾಡಿ ಸ್ವಲ್ಪ ಜರಡಿ ಹಿಡಿಸ್ಕೋಬೇಕು. ಅಂದರೆ ಸ್ವಲ್ಪ ಉರುಟು ಉರುಟು ಇರಬಾರ್ದು. ಈ ಜರಡಿ ಹಿಡಿದಿದ್ಮೇಲೆ ಇದು ನಾನು ಒಂದು ಬಟ್ಲು ಅಥವಾ ಒಂದು ಕಪ್ ಆಗಷ್ಟು ಹಿಟ್ಟದಿಂದ ಮಾಡ್ಲಿಕ್ಕತ್ತೀನಿ. ಇದು ಅನ್ನೋದು ತಕ್ಷಣಕ್ಕೆ ಇದು ಗೋಡಂಬಿ ಮತ್ತು ಒಳಗಡೆ ನಾನು ಇದನ್ನು ಹಾಕಿದ್ದೀನಿ ಬದಾಮು. ಬೇರೆ ಏನಾದರೂ ನೀವೆಲ್ಲ ಇದ್ರದ್ದು ಇದು ಹಾಕ್ಕೋಬೋದು ನೀವು, ಏನಂತಾರೆ ಪಿಸ್ತಾ ಅವನ್ನೆಲ್ಲ ಬೇಕಾದರೆ ಹಾಕ್ಕೋಬೋದು. ನಾನು ಗೋಡಂಬಿ, ಬಾದಾಮು ಮತ್ತು ಹಾಗೆ ಏಲಕ್ಕಿ ಪೌಡ್ರ್ ಅಷ್ಟೇ ಹಾಕ್ತಾಯಿದ್ದೀನಿ ಇವಾಗ, ಅದಷ್ಟೇ ಇದೆ. ಬೇರೆ ಬೇರೆ ನೀವು ಪಿಸ್ತಾ ಅದನ್ನೆಲ್ಲನೂ ಹಾಕ್ಕೋಬೋದು. ಇದು ಅನ್ನೋದು ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು. ಇವಾಗ ನಾನು ತೋರಿಸ್ತಾ ಇದ್ದೀನಿ, ತುಪ್ಪದಾಗ ಫ್ರೈ ಮಾಡ್ಕೊರಿ. ಇನ್ನೂ ಮಾಡಿಲ್ಲ, ಈಗ ಮಾಡ್ತೀನಿ. ಮಾಡೋ ಮುಂದೆ ಆದಮೇಲೆ, ಯಾಕಂದರೆ ಇವಾಗ ಒಂದು ಸ್ವಲ್ಪ ನಾವು ಬ್ರೌನ್ ಕಲರ್ ಬರೋರ್ ಬರೋವರೆಗೂ ಹಿಟ್ಟು ಹುರ್ ಹುರ್ಕೊಂಡಿವಿ. ಆದರೆ ಇದನ್ನು ತುಪ್ಪದಾಗ ಫ್ರೈ ಮಾಡೋ ಮುಂದೆ ಒಂದು ಸ್ವಲ್ಪ ಮತ್ತೆ ಹಿಟ್ಟು ಇದ್ರಾಗ ಹಾಕ್ತೀವಲ್ಲ, ಅವಾಗ ಒಂದು ಸ್ವಲ್ಪ ಕಲರ್ ಬರ್ತದೆ. ಅದಕ್ಕಾಗಿ ಅದಕ್ಕೆ ಸ್ವಲ್ಪನೇ ಕಲರ್ ಬರಲಿ, ಅದು ಹುರಿಯೋ ಮುಂದೆ ಭಾಳ ಜಾಸ್ತಿ ಹುರಿಯೋದು ಬೇಡ, ಅದು ಕೆಂಪಾಗೋವರೆಗೂ. ಆಮೇಲೆ ಇದು ನೀವು ಇದನ್ನು ಮಾಡಬೇಕಾದ್ರೆ ಬೆಲ್ಲದಾಗ ಮಾಡ್ತಾಯಿದ್ದೀನಿ, ಸಕ್ಕರೆಗೂ ಮಾಡ್ಬೋದು. ಬೆಲ್ಲದ್ದೇ ಒಂದು ಥರ ಟೇಸ್ಟ್ ಬೇರೆ ಇರ್ತದೆ, ಸಕ್ಕರೆ ಥರ ಟೇಸ್ಟ್ ಬೇರೆ ಇರ್ತದೆ. ಇವಾಗ ನಾನು ಬೆಲ್ಲದಾಗ ಮಾಡ್ತಾಯಿದ್ದೀನಿ. ಬೆಲ್ಲ ಅಂತನ್ನೋದು ಎಷ್ಟು ನಾ ಹಿಟ್ಟಿರ್ತದಲ್ಲ ಅಷ್ಟೇ ಪ್ರಮಾಣದಾಗ ನಾವು ಸರಿಗೆ ಸರಿ ಬೆಲ್ಲ ತೊಗೋತೀವಿ. ನಿಮಗೊಂದು ಸ್ವಲ್ಪ ಸಪ್ಪಗೆ ಬೇಕಾದರೆ ಶುಗರ್ ಅದು ಏನಾರ ಪ್ರಾಬ್ಲಮ್ ಅಂತ ಅನ್ನಿಸ್ತಿದ್ರೆ ಸ್ವಲ್ಪ ಕಡಿಮೆ ತೊಗೋಬೋದು. ನಾವು ಒಂದು ಕಪ್ಪಿಗೆ ಒಂದು ಕಪ್ ಬೆಲ್ಲ ತೊಗೋತಾ ಇದ್ದೀನಿ, ಆದರೆ ನೀವು ಕಡಿಮೆನೂ ತೊಗೋಬೋದು, ಪರವಾಗಿಲ್ಲ. ಇವಾಗ ಇದು ಬೆಲ್ಲ ಅದನ್ನ ತೋರಿಸ್ತಾ ಇದ್ದೀನಿ ಪೌಡ್ರ್. ಇವಾಗ ಈ ಥರ ಬೆಲ್ಲ ಅನ್ನೋದು ಈ ಥರ ಪೌಡ್ರ್ ಪೌಡ್ರ್ ಮಾಡಿಟ್ಕೋಬೇಕು. ಉಂಡೆ ಬೆಲ್ಲ ಅಂತಾರಲ್ಲ, ಆ ಥರ ಉಂಡೆ ಬೆಲ್ಲ ಅದು ಈ ಥರ ಪೌಡ್ರ್ ಮಾಡಿಟ್ಕೋಬೇಕು. ಈ ಥರ ಇದು ಬೆಲ್ಲ. ಇವಾಗ ಇವಾಗ ನೋಡಿ ಇದು ಕಲರ್ ಬಂದಿದೆ. ಈ ಈ ಕಲರ್ ಆಗೋಣ ಈಗ ಹಿಟ್ಟು ಹಾಕಿಬಿಡ್ಬೇಕು. ಈಗ ಈ ಹಿಟ್ಟಾಗಿ ಈಗ ಇದು ಮಾಡ್ಕೋಬೇಕು. ಈ ಥರ ಫ್ರೈ ಹಿಟ್ಟು, ಹೆಸರಿಟ್ಟು ಈ ಥರ ಮಾಡಿಕೊಂಡು ಇದು ಇನ್ನು ಅಗದಿ ಸ್ವಲ್ಪ ಆದಷ್ಟು ಸ್ವಲ್ಪ ಇದನ್ನು ಮಾಡ್ಕೊರಿ, ನೈಸ್ ಆಗಿರಲಿ ಹಿಟ್ಟು, ಸ್ವಲ್ಪ ಚೆನ್ನಾಗಿರ್ತದೆ. ಉರುಟಿದ್ರು ಚೆನ್ನಾಗಿರ್ತದೆ, ಅಂದ್ರೆ ನೈಸ್ ಆಗಿರಲಿ. ಇದು ಒಂದು ಸ್ವಲ್ಪ ಹುರ್ಕೊಂಡ್ರು ಸಾಕು. ಯಾಕಂತಂದರೆ ಈಗ ಆಲ್ರೆಡಿ ನಾವು ಹೆಸರು ಬೇಳೆ ಹುರಿದು ಬಿಟ್ಟಿವಲ್ಲ, ಇಷ್ಟು ಹುರಿದ್ರು ಸಾಕೇ ಸಾಕು. ಈಗ ಇದು ಅದಾದ್ಮೇಲೆ ಇದರಷ್ಟೇ ಎಷ್ಟು ಹಿಟ್ಟು ಹಾಕಿವಿ ಅಷ್ಟೇ ಬೆಲ್ಲ ತೊಗೋರಿ, ಇಲ್ಲ ಸ್ವಲ್ಪ ಕಡಿಮೆ ತೊಗೊಂಡ್ರು ಬರ್ತದೆ. ನಿಮಗೆ ಸ್ವಲ್ಪ ಸ್ವೀಟ್ ಕಡಿಮೆ ಬೇಕಾದ್ರೆ ಬೆಲ್ಲ ತೊಗೋಬೇಕು. ಈಗ ಬೆಲ್ಲದ ಪಾಕ್ ಮಾಡೋದು ತೋರಿಸ್ತೇನೆ. ಅಡ್ಡಿಡು. ಹಾಂ, ಇವಾಗ ನೋಡಿ ಬುರುಗ್ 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 ಬರ್ಲಿಕ್ಕತ್ತದ. ಇದು ಬುರುಗ್ ಬುರುಗ್ ಬರ್ಲಿಕ್ಕತ್ತಂದ್ರೆ ಒಂಚೂರು ಪಾಕ್ ಆಗ್ಲಿಕ್ಕತ್ತದಂತೆ ಅರ್ಥ. ಇನ್ನೂ ಬಂದಿಲ್ಲ. ಒಂದು ಎಳಿ ಬಂದರೂ ಸಾಕು. ಯಾಕಂದ್ರೆ ಮತ್ತೆ ಜಾಸ್ತಿ ಆಯ್ತಂದ್ರೆ ಉಂಡಿಗಳು ಮೆತ್ತಗಾಗಂಗಿಲ್ಲ, ಉಂಡಿ ಬಾಯಾಗ ಮೆತ್ತಗಾಗಬೇಕಲ್ಲ. ಒಂದು ಸ್ವಲ್ಪ ಏರು ಪಾಕ ಬೇಡ ಬೇಡ, ಸುಮ್ಮ ಬೆಲ್ಲ ಕರಗಷ್ಟೇ ಒಂದು ಒಂದು ಎಳಿ ಒಂದೇ ಎಳಿ ಪಾಕ ಬಂದರೂ ಸಾಕು. ಆಮೇಲೆ ಇದು ಬೆಲ್ಲ ಶೋಧಿಸಿ ಹಾಕ್ಕೋಬೇಕಂದ್ರೆ ಚಹಾ ಸೋಸುವಂಥ ಗಾಳಿಯಲ್ಲಿ ಸೋಸಿ, ಯಾಕಂದ್ರೆ ಬೆಲ್ಲದಲ್ಲಿ ಸ್ವಲ್ಪ ಕಲ್ಮಶ ಇರ್ತದೆ. ಈಗ ಒಂದೇ ಎಳಿ ಒಂದು ಪಾಕ್ ಬರ್ಲಿಕ್ಕತ್ತದ, ಆಯ್ತು ಅಷ್ಟೇ ಆಯ್ತು. ಹಾಂ, ಈ ಸ್ಟೇಜ್ನಾಗ ತೆಗೆದ್ರು ಸಾಕು, ಯಾಕಂದ್ರೆ ಎಲ್ಲ ಕರಗಿದೆ ಬೆಲ್ಲ. ಹಾಂ, ಸಾಕೆ ಸಾಕು.
ಅಡ್ ಅಡ್ ಇವಾಗ ಇದು ಇದು ನೋಡ್ರಿ, ಪಾಕ್ ಅನ್ನೋದು ಇದ್ರಾಗ ಹಾಕಿಬಿಡ್ರಿ. ಇದು ಇದೆಲ್ಲ ನಾ ಫ್ರೈ ಮಾಡಿನಲ್ಲ ಹಿಟ್ಟಿನಾಗ, ಇದು ಪಾಕ್ ಇದ್ರಾಗ ಹಾಕಿಬಿಟ್ರಿ. ಈಗ ಕ್ಲೀನಾಗಿ ಈಗ ಇಷ್ಟು ಇಷ್ಟಾದ್ರೆ ಸಾಕೆ ಸಾಕು. ಯಾಕಂದ್ರೆ ಬೆಲ್ಲದಾಗ ಏನಾರು ಕಲ್ಮಶ ಇದ್ರೆ ಈಗ ಇಲ್ಲೇ ಕಪ್ಪು ಅದೆಲ್ಲ ಬಂದದಲ್ಲ, ಚೂರು ಕಸ ಗಿಸ ಇದ್ರೆ ಇಲ್ಲೇ ಕೂತಿರ್ತದೆ. ಈ ಥರ ಸೋಸ್ಕೊಂಡ್ರೆ ಆಯಿತು. ಇವಾಗ ಒಂಚೂರು ಇದು ಸ್ವಲ್ಪ ಗಟ್ಟಿ ಮಾಡ್ಬೇಕು, ಭಾಳ ಗಟ್ಟಿ ಮಾಡಬಾರ್ದ. ಒಂದು ಸ್ವಲ್ಪ ತೋರಿಸ್ತೀನಿ ಎಷ್ಟು ಗಟ್ಟಿ ಮಾಡ್ಬೇಕನ್ನೋದು ನಾನು ತೋರಿಸ್ತೀನಿ. ಯಾಕಂದ್ರೆ ಅದು ಹಾಗೆ ಇಟ್ಟುಬಿಟ್ರೆ ಆಯ್ತು, ತಾನೇ ಇದು ಇವಾಗೆಲ್ಲ ಗಂಟು ಗಂಟಾಗಿದ್ದಲ್ಲ ಕರಗೇ ಬಿಡ್ತದೆ. ಜಾಸ್ತಿ ಇದು ಇಟ್ಟು ಮಾಡೇಬಾರ್ದು, ಯಾಕಂದ್ರೆ ಮತ್ತೆ ಅಲ್ಲಿ ಪಾಕ್ ತೊಗೊಂಡ್ಬಿಡ್ತದೆ, ಏರ್ ಪಾಕ್ ತೊಗೊಂಡ್ಬಿಡ್ತದೆ ಅದು. ಈಗ ಇದಕ್ಕೆ ಒಂದಿಷ್ಟು ಏಲಕ್ಕಿ ಹಾಕಿಬಿಟ್ರೆ ಆಯಿತು. ಏಲಕ್ಕಿ ಪೌಡ್ರ್ ಹಾಕ್ತೀನಂತ. ಗ್ಯಾಸ್ ಬಂದ್ ಮಾಡಿರಿ, ಗ್ಯಾಸ್ ಬಂದೇ ಮಾಡಿಬಿಡ್ರಿ. ಹಾಂ ಆಯಿತು, ಮುಗ್ದೇ ಹೋಯ್ತು. ಇದ್ರಾಗ ಅಂತನ್ನೋದು ಸಕ್ಕರೆ ಹಾಕಿ ಮತ್ತು ಏಲಕ್ಕಿ ಫ್ರೈ ಮಾಡ್ಕೊಂಡು ಮಾಡಿದ್ದದು. ಈ ಪೌಡ್ರ್ ಹಾಕಿದ್ರೆ ಇದು ಸ್ವಲ್ಪ ಸಕ್ಕರೆ ಅದಲ್ಲ, ಅದಕ್ಕಾಗಿ ಇದು ಏಲಕ್ಕಿ ಪೌಡ್ರ್ ಇದು. ಅಂದರೆ ಒಳಗಡೆ ಏಲಕ್ಕಿನೇ ಜಾ ಇದು ಸಕ್ಕರೆ ಜಾಸ್ತಿ ಅದ ಅಂತ ಹೇಳಿ ಜಾಸ್ತಿ ಹಾಕಿ. ಇದು ಅನ್ನೋದು ಕಚ್ಚಪ್ಪಕ್ಕೆ ಹಾಕ್ತೀನಿ ಆಮೇಲೆ. ಆಯ್ತು, ಇನ್ನು ಜಾಸ್ತಿ ಬಿಸಿ ಬೇಡ. ಇನ್ನು ಜಾಸ್ತಿ ಬಿಸಿ ತೊಗೋತದಂದ್ರೆ ಎದಕ್ಕಾರ ಬೇರೆ ಅದಕ್ಕೆ ತೆಗೆದಿಟ್ಕೊಳಂತ. ಯಾಕಂದ್ರೆ ಮತ್ತೆ ಇದ್ರಾಗೆ ಇದ್ರೆ ಜಾಸ್ತಿ ಬಿಸಿ ತೊಗೊಂಡ್ಬಿಡ್ತದೆ. ನಾವು ಬೇರೆ ತೆಗೆದೇ ಬಿಡೋಣಂತ ಇದು. ಬೇಕಾದ್ರೆ ಇದನ್ನು ವಡಿ ಥರನೂ ಕಟ್ ಮಾಡ್ಕೋಬೋದು, ಬೇಕಾದ್ರೆ ಉಂಡೆನೂ ಕಟ್ಕೋರಿ. ವಡಿ ಥರ ಮಾಡ್ಕೊರಿ, ಉಂಡೆ ಥರ ಮಾಡ್ಕೋರಿ. ಉಂಡೆ ಆದ್ಮೇಲೆ ಮಾಡಿ ತೋರಿಸ್ತೀವಿ ಅಂತ, ವಡಿ ಮಾಡ್ತೀವಿ ಉಂಡೆ ಮಾಡ್ತೀವಿ ಅನ್ನೋದು ಆಮೇಲೆ ತೋರಿಸ್ತೀವಿ. ಹಾಂ ವೀಣಾ, ಮತ್ತು ಉಂಡೆ ಮಾಡ್ದೆ ಅಂತ ಹೇಳ್ದು ನಾನು. ಉಂಡಿನೂ ಅತ್ತೆನ ಕಡೆಯಿಂದ ಹೇಳಿ ಮಾಡಿಸ್ಕೊಂಡಿನಿ ಅಂತಂದು ನಾನು ಅರ್ಧಂಬರ್ಧ ನೋ ಹೇಳಿಬಿಟ್ಟು ಹೋದೆ ನಿನಗೆ.
ಹಾಂ,
ಅದು ಕಂಪ್ಲೀಟ್ ಹೆಂಗಾಯಿತು ಅನ್ನೋದು ತೋರಿಸ್ಬಿಡವ.
ಇದು ಹೆಸರು ಬೇಳೆ ಹುರ್ಕೊಂಡು ಮಾಡಿ ಉಂಡೆ ಮಾಡಂದ್ರಲ್ರಿ ಅತ್ತ ನೀವು, ಅದ್ರದ್ದು ಮಾಡಿ ಹುರ್ಕೊಂಡು ಮಿಕ್ಸಿ ಹಾಕಿ ಜರಡಿ ಹಿಡಿದು ಎಲ್ಲ ಫುಲ್ ಜರಡಿ ಫುಲ್ ಮ್ಯಾಶ್ ಹಿಟ್ಟು ಥರ ಹಾಕಿ ಜರಡಿ ಮಾಡ್ಕೊಂಡು ಮಾಡಿದೆ.
ಹಾಂ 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 ಹಾಂ
ತುಪ್ಪದ್ರೊಳಗೆ ಹುರ್ಕೊಂಡು ಅದ್ರೊಳಗೆ ಗಾಜು ಗೋಡಂಬಿ ಬಾದಾಮ ಎಲ್ಲ ಹಾಕೊಂಡು ಮಾಡಿದೆ.
ಹಾಂ ಹಾಂ
ಅದಕ್ಕೆ ಸೂಪರ್ ಆಗ್ಯಾವ ನೋಡ್ರಿ, ಇದನ್ನು ಸೂಪರ್ ಆಗ್ಯಾವ.
ಹೌದಾ? ಎಷ್ಟದು ಒಂದೇ ಬಟ್ಲು ಮಾಡಿ ನಂದೆಲ್ಲ?
ಹಾಂ, ಭಾಳ ಚಂದ. ಒಂದೇ ಬಟ್ಲೆ ಮಾಡೀನಿ, ಇದ್ರೊಳಗೆ ಹದಿನೈದು ಉಂಡೆ ಆಗ್ಯಾವ ನೋಡ್ರಿ.
ಹೌದಲ್ಲ?
ಹಾಂ, ಹೆಸರಿಟ್ಟಿನ ಉಂಡೆ ಅಂತ ಹೇಳಿ ಭಾರಿ ಟೇಸ್ಟ್ ಫುಲ್ ಆಗ್ಯಾವ.
ಹಾಂ ಹಾಂ
ಆಮೇಲೆ ಹೆಲ್ತಿಗೂ ಭಾಳ ಚಲೋ ಹೆಸರಿಟ್ಟಿನ ಉಂಡೆ.
ಹಾಂ
ಆ ಉಂಡೆ ಈ ಉಂಡೆ ತಿನ್ನೋದಕ್ಕಿಂತ ಹೆಸರಿಟ್ಟಿನ ಉಂಡೆ ಭಾಳ ಹೆಲ್ತಿಗೆ ಚಲೋ.
ಹೌದು.
ಅದರಿಂದ ಇದು ರಿಕವರ್ ಆಗ್ತದ, ರಕ್ತ ಬೆಳೀತದ, ಹೆಲ್ತ್ ಚಲೋ ಇರ್ತದ, ಭಾರಿ ಬೆಸ್ಟ್ ಆಗ್ತದೆ ಇದು ಉಂಡೆ ತಿಂದ್ರೆ.
ಹಾಂ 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 ಪ್ರೋಟೀನ್ ಅಂಶ ಜಾಸ್ತಿ ಇರ್ತದೆ.
ಪ್ರೋಟೀನ್ ಅಂಶ ಜಾಸ್ತಿ ಇರ್ತದೆ.
ಒಳಗೆ ಡ್ರೈ ಫ್ರೂಟ್ಸ್ ಹಾಕಿ ಏನು?
ಡ್ರೈ ಫ್ರೂಟ್ಸ್ನ ಹಾಕೀನಿ ರೀ, ಕಾಜು ಬಾದಾಮ್ ಪಿಸ್ತಾ ಎಲ್ಲ ಹಾಕೀನಿ ಇದ್ರೊಳಗೆ.
ಹೌದಾ? ಹಾಕಿದೆ. ಹಾಂ ಹಾಂ ಹಾಂ
ಹಾಂ, ತುಪ್ಪದೊಳಗೆ ಹುರಿದು ಹಾಕೀನಿ ಉಂಡೆ ಮಾತ್ರ ಸೂಪರ್ ಆಗ್ಯಾವ. ನನ್ನ ಮಗಳಿಗೆ ಕೊಟ್ಟೆ, ನಮ್ಮ ಮನೆಯವ್ರಿಗೆ ಕೊಟ್ಟೆ.
ಹಾಂ
ಇಬ್ರು ಎಷ್ಟು ಚಂದ ಮಾಡಿದೆ, ಎಷ್ಟು ಚಂದ ಮಾಡಿದೆ, ಚಲೋ ಆಗ್ಯಾವ ಅಂತ ಹೇಳಿದ್ರು.
ಅಂದಾರ.
ಟೇಸ್ಟ್ ಮಾತ್ರ ಚಲೋ ಆಗ್ಯಾವ.
ಆಯ್ತು, ಹಂಗಾದ್ರೆ ಈ ಥರ ಅದು ಬೆಲ್ಲದಾಗ ಮಾಡೀನಂತ ಹೇಳಿಯಲ್ಲ.
ಹಾಂ, ಬೆಲ್ಲದ ಇದು ಸಕ್ಕರೆ ಒಟ್ಟ ಹಾಕಿಲ್ರಿ, ಏಲಕ್ಕಿ ಪುಡಿ ಹಾಕಿನಿ.
ಆದ್ರೂ ನೋಡು ಬೆಲ್ಲದ ಕಲರ್ ಬಂದೇ ಇಲ್ಲ, ಸಕ್ಕರೆ ಹಾಕದಂಗೆ ಅನಿಸ್ಲಿಕತ್ತದಲ್ಲ.
ಹಾಂ, ಇದು ಬೆಲ್ಲ ವೈಟ್ ಕಲರ್ದಲ್ರಿ, ಅದು ಬಿಳಿ ಅದಕ್ಕಾಗಿ ಇದು ಬೆಳ್ಳಗಂತ ಅನಿಸ್ಲಿಕತ್ತದ.
ಹಾಂ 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 ಫುಲ್ ಆರ್ಗ್ಯಾನಿಕ್ ಬೆಲ್ಲ ಯೂಸ್.
ಚಾಕ್ಲೇಟ್ ಬಣ್ಣ, ಆರ್ಗ್ಯಾನಿಕ್ ಬೆಲ್ಲ. ಹ್ಞೂ, ಚಾಕ್ಲೇಟ್ ಬಣ್ಣ ಇದ್ರೆ ಚಾಕ್ಲೇಟ್ ಆಗ್ತಿತ್ತು.
ಹಾಂ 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 ಹೌದಾ?
ಇದು ಬೆಳ್ಳಗದ ಬೆಲ್ಲ, ಅದಕ್ಕೆ ಅದು ವೈಟ್ ಕಲರ್ ಅನಿಸ್ಲಿಕತ್ತದ ರೀ. ಹಾಂ, ಅದರಲ್ಲಿ ಚಂದ ಟೇಸ್ಟ್ ಮಾತ್ರ ಭಾರಿ ಅಂತ ಹೇಳಿದ್ರು.
ಟೇಸ್ಟ್ ಹೆಂಗಾಗ್ಯಾವಂತ?
ನಮ್ಮ ಮನೆಯವ್ರಿಗೆ ತೋರಿಸಿದೆ, ಅದನ್ನು ಭಾರಿ ಚಂದ ಆಗ್ಯಾವ ಚಂದ ಅಂತ ಹೇಳಿದ್ರು.
ಹೌದು. ಹಾಂ ಹಾಂ ಅಂದ್ರೆ ತುಪ್ಪನೂ ಭಾಳ ಕಡಿಮೆ ಹಿಡಿತದಂತ ಹೇಳಿದೆಲ್ಲ.
ತುಪ್ಪ ಎರಡು ಚಮಚ ಹಾಕಿನ ಅಷ್ಟೇ.
ಅಷ್ಟೇ ನೋಡಿ, ಮತ್ತೆ ಎರಡು ಚಮಚದಾಗ ಇಷ್ಟು ಸ್ವೀಟ್ ಹದಿನೈದು ಉಂಡೆ.
ಹಾಂ, ಇಷ್ಟು ಸ್ವೀಟ್.
ಅದು ಸಣ್ಣ ಸಣ್ಣ ಕಟ್ಟಿದೆ ಅಂದ್ರೆ ಹದಿನೈದು, ಸ್ವಲ್ಪ ದೊಡ್ಡ ಕಟ್ರೆ ಹತ್ತು ಆಗ್ತಾವೆ.
ಹಾಂ, ಹದಿನೈದು ಉಂಡೆ. ಸಣ್ಣ ಸಣ್ಣ. ಹಾಂ ಹಾಂ ದೊಡ್ಡ ಕಟ್ಟ ಹಾಂ ಹತ್ತು ಆಗ್ತದೆ.
ಹಾಂ, ಸೂಪರ್ ಸೂಪರ್ ಆಗ್ಯಾವ ಅಂದ್ರೆ ಸಂತೋಷ ಆಯ್ತವ.
ಉಂಡೆ ಮಾತ್ರ ಪರ್ಫೆಕ್ಟ್ ಆಗ್ಯಾರ, ಭಾಳ ಚಲೋ ಆಗ್ಯಾವ, ಸೂಪರ್ ಆಗ್ಯಾವ, ಸೂಪರ್.
ಇನ್ನು ಇನ್ನೂ ಬೇರೆ ಬೇರೆ ಸ್ವೀಟ್ ಮಾಡೋದು ತೋರ್ಸು ನನಗೆ ಹಂಗಾರೆ. ಬೇರೆ ಹಣ್ಣಿನ ಜಾಮೂನು ಮಾಡ್ತೀನಿ ಅಂತ ಹೇಳಿದ್ದಿದ್ದಿ, ಅದನ್ನು ತೋರಿಸ್ಕೊಡು.
ಹ್ಞೂ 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 ಹಾಂ
ಉಪ್ಪಿನಕಾಯಿ ತೋರಿಸ್ಕೊಡ್ತೀನಿ ಅಂದಿದ್ದಿ. ಉಂಡೆ ಒಳಗೆ ನೀವು ಉದ್ದಿನ ಹಿಟ್ಟಿನ ಉಂಡೆ ಮಾಡೋದನ್ನು ಅದ ಅಂತ ಹೇಳಿದ್ಯಲ್ಲ.
ಹಾಂ ಹಾಂ
ಆಮೇಲೆ ಅಪ್ಪುಟ್ಟು ಕಾಳಿನ ಉಂಡೆ ಮಾಡಬೇಕು ಅಂತ ಹೇಳಿದೆಲ್ಲ, ಹೆಸರು ಬೇಳೆದು ಅಪ್ಪುಟ್ಟು ಹೆಸರಿಂದು ಅದು.
ಹೆಸರು ಬೇಳೆ. ಹಾಂ, ಹೆಸರು ಹೆಸರು. ಹಾಂ,
ಆಮೇಲೆ ಬೇರೆ ಇನ್ಯಾವ ನಿನಗೆ ಉಂಡೆಗಳು ಬರ್ತಾವೆ ಹೇಳಿದೆಲ್ಲ. ಗೋಧಿ ಹಿಟ್ಟಿಂದು ಉಂಡೆ ಮಾಡೋದು ಅದೇ ನಾವೆಲ್ಲ ರಾಮನ ಪ್ರಸಾದ ಅಂತಿದ್ವಿ.
ಗೋಧಿ ಹಿಟ್ಟಿನ, ಹಾಂ, ರಾಮನ ಉಂಡೆ. ಹಾಂ, ರಾಮನ ಉಂಡೆ ಒಂದು, ಹೆಸರು ಬೇಳೆ ಒಂದು.
ಹಾಂ, ಅದು ಅವೆಲ್ಲನೂ ಚೆಂದಾಗಿ ಹೆಂಗೆ ಮಾಡ್ಬೇಕನ್ನೋದು ಅದೊಂದಿಷ್ಟು ಮುಂದಿನ ವಿಡಿಯೋದಾಗ ತೋರಿಸ್ಕೊಡು.
ಹಾಂ ಹಾಂ thank ನಿಮಗೂ ಧನ್ಯವಾದ ರೀ, ಇಷ್ಟೆಲ್ಲ ಹೇಳ್ಕೊಟ್ರಲ್ಲ ನನಗೆ.
ತುಂಬ ಸಂತೋಷ ಆಯ್ತು, ಭಾಳ ಖುಷಿ ಆಯಿತು.
ನಾನು ಕಲಿತೆ, ನೀವು ಹೇಳ್ಕೊಟ್ರೆ ನನಗೂ ಧನ್ಯವಾದಗಳು.
ಹರೇ ಶ್ರೀನಿವಾಸ.